ಇಷ್ಟೊತ್ತಾದರೂ ಬರಲಿಲ್ಲಲ್ಲ. ಎಲ್ಲ ಮಾಲವನ್ನು ಸಿದ್ಧಪಡಿಸಿಕೊಂಡಿದ್ದೆ, ಇಷ್ಟೊತ್ತಾದರೂ ಬರಲಿಲ್ಲಲ್ಲ, ಏನಾಗಿರಬಹುದು?
ಬಾಸ್, ಎಲ್ಲ ಮಾಲು ರೆಡಿ ಮಾಡಿ ರೆಡಿ ಮಾಡಿ ಇಟ್ಟುಕೊಂಡಿದ್ದೇನೆ. ಇಷ್ಟೊತ್ತಾದ್ರೂ ಯಾಕೆ ಬರಲಿಲ್ಲ?
ಬಲರಾಮ್, ಯಾವ ಪೊಲೀಸ್ ನಮ್ಮನ್ನ ಏನು ಮಾಡೋದಿಲ್ಲ. ಆ ಎಸ್ ಪಿ ನಮ್ಮ ಕಡೆ ಇದ್ದಾನೆ. ಕೋಟಿಗಟ್ಟಲೆ ಹಣ ನಮ್ಮ ಕೈ ಸೇರ್ತದೆ. ನೀ ಅದರ ಆಲೋಚನೆ ಬಿಡು. ಆ ಶಿವರಾಜ್ ಫೋನ್ ಮಾಡಿರುವನೇ?
ಅದಕ್ಕೆಂದು ನಾನು ಇಲ್ಲಿಗೆ ಬಂದಿದ್ದೇನೆ.
ಮೃಗರಾಜ್, ದೊಡ್ಡ ಆಘಾತವಾಯಿತು. ನಮ್ಮ ಫಾರಿನ್ ಪಾರ್ಟಿಯಿಂದ ಬರುವಾಗ ಆ ಕಸ್ಟಮ್ ಅಧಿಕಾರಿ ನಮ್ಮ ಹಣವನ್ನು ಮುಟ್ಟುಗೋಲು ಮಾಡಿದ್ದಾರಂತೆ.
ಛೇ, ಎಂತ ಅನಾಹುತವಾಯಿತು! ಶಿವರಾಜ್, ಈಗೇನು ಮಾಡುವುದು? ಕೋಟ್ಯಾನ್ ರೂಪಾಯಿ ಮಾಲು ಸಿದ್ಧಪಡಿಸಿಕೊಂಡಿದ್ದೇವೆ.
ಲೇ ಗಾಂಡು ನನ್ನ ಮಕ್ಕಳ, ಎಸ್ ಪಿಗಲ್ವಾ ಗೃಹ ಮಂತ್ರಿಗೆ ಫೋನ್ ಮಾಡಿದ್ರು, ಮುಖ್ಯಮಂತ್ರಿಗೆ ಫೋನ್ ಮಾಡಿದ್ರು ನಿಮ್ಮ ಫಾರಿನ್ ಪಾರ್ಟಿ ಹೊರಗಡೆ ಬರೋದಿಲ್ಲ. ನಿಮ್ಮಂತ ಕಳ್ಳ ಕದಿಮರನ್ನು ಟರಗಿಸಬೇಕಂತ ಇಡಿ ಆಫೀಸರ್ಗೆ ಹೇಳಿ ಕಸ್ಟಮರ್ ಅಧಿಕಾರಿಗಳಿಂದ ನಿಮ್ಮನ್ನು ಲಾಕ್ ಮಾಡುತ್ತೇನೆ.
ಲೇ ಕಾರ್ತಿಕ, ರಾಜ್ಯದಲ್ಲೇ ಕಾಡಿನ ಹುಲಿಯಂತೆ ಗರ್ಜಿಸುವ ಈ ಮುರುಘ ರಾಜ ಶಿವರಾಜ ಕಾಡು ರಾಜ್ಯಗಳನ್ನು ದೂರುವ ನೀವು ಏನು ಮಾಡಕ್ಕಾಗಲ್ಲ.
ಅಷ್ಟೇ ಅಲ್ಲ, ಈ ಶಿವರಾಜ್ ಮತ್ತು ಮೃಗರಾಜರ ಎಂಬ ಜೋಳ ಸಿಂಹಗಳ ತಪ್ಪದಕ್ಕೆ ಅಂತ ಹೇಳಿದ್ರ.
ಕೊಚ್ಚಿ ಹಾಕುವ ಕಿಚ್ಚು ನಿನ್ನಲ್ಲಿದ್ದರೆ ಈ ರೀತಿ ಕಿರ್ತುವುದಲ್ಲವೋ ಹುಚ್ಚ. ಕರ್ಮದ ನಾಡಿನಲ್ಲಿ ಧರ್ಮದ ಮನೆಯನ್ನು ಒಡೆದಾಕಲು ನಿಂತಿರುವ ನಿಮ್ಮನ್ನು ಮುಗಿಸಿ ಹಾಕಲೆಂದು ಬಂದಿದ್ದೇವೆ ಸಿಡಿದೆದ್ದರಣ ಧೀರರಾಗಿ. ಆ ಪುರಾತನ ಕಾಲದ ವಿಗ್ರಹಗಳಿಗಾಗಿ, ದೇವಸ್ಥಾನದಲ್ಲಿ ಕಳ್ಳತನಕ್ಕಾಗಿ, ಸೋದರ ಮಾವನಲ್ಲಿ ಕೊಲೆಗೈದ ಅಪವಾದದಿಂದ ತಪ್ಪಿಸಿಕೊಂಡೆ. ಹಣಕ್ಕಾಗಿ, ಮೋಸ ಮಸ್ತಿಗಾಗಿ ಜನ್ಮದಾತನಲ್ಲಿ ಆಕ್ಸಿಡೆಂಟ್ ಮಾಡಿ ಕೊಲೆಗೈದರು ಕಾನೂನಿನ.